ಕೈಗೊಂಡು ಅವರಿಗೆ ಆರ್ಥಿಕ ಸೌಲಭ್ಯವನ್ನು ಕಲ್ಪಿಸಲು, ಬಡ ಕಾರ್ಮಿಕರಿಗೆ ಸಾಲ ಸೌಲಭ್ಯ ಸಾಲ ಸಾಲ ಸೌಲಭ್ಯವನ್ನು ನೀಡಲು, ಸ್ವಂತ ಉದ್ಯೋಗವನ್ನು ಕಲ್ಪಿಸಲು, ಸಣ್ಣ ಕೈಗಾರಿಕೆಗಳಿಗೆ, ಗುಡಿ ಕೈಗಾರಿಕೆಗಳಿಗೆ ವಾಹನ ಸಾಲ, ವ್ಯಾಪಾರ ವ್ಯವಹಾರಗಳಿಗೆ ಆರ್ಥಿಕ ನೆರವನ್ನು ಒದಗಿಸುವ ಉದ್ದೇಶದಿಂದ ಕಾರ್ಯಾರಂಭ ಮಾಡಲಾಯಿತು. ಸಂಘ ತನ್ನ ಬಂಟ್ವಾಳ ಬಂಟ್ವಾಳ, ಮಂಗಳೂರು, ಪುತ್ತೂರು ಮತ್ತು ಬೆಳ್ತಂಗಡಿ ತಾಲೂಕುಗಳಿಗೆ ಸೀಮಿತವಾಗಿದ್ದ ಕಾರ್ಯವ್ಯಾಪ್ತಿಯನ್ನು ಪ್ರಸ್ತುತ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಗಳಿಗೆ ವಿಸ್ತರಿಸಿರುತ್ತದೆ. ಮೆಲ್ಕಾರು ಶಾಖೆಗೆ ಸ್ವಂತ ಕಚೇರಿಯನ್ನು ಹೊಂದುವರೆ ಆಡಳಿತ ಮಂಡಳಿ ಈಗಾಗಲೇ ನಿರ್ಣಯಿಸಿರುತ್ತದೆ. ಸಂಘದಲ್ಲಿ ಎಂಟು ಸಾವಿರದ ಆರುನೂರ ಅರವತ್ತು ಸದಸ್ಯರಿದ್ದು, ಪಾಳು ಬಂಡವಾಳ ರೂಪಾಯಿ ಏಳು ಪಾಯಿಂಟ್ ಎಂಟು ಏಳು ಕೋಟಿ, ಠೇವಣಾತಿಗಳು ರೂಪಾಯಿ ಇನ್ನೂರ ಹದಿನಾಲ್ಕು ಪಾಯಿಂಟ್ ಎರಡು ಆರು ಕೋಟಿ, ನಿಧಿಗಳು ಹದಿನೈದು ಪಾಯಿಂಟ್ ಆರು ಎಂಟು ಕೋಟಿ, ವಿನಿಯೋಗಗಳು ಐವತ್ತೊಂಬತ್ತು ಪಾಯಿಂಟ್ ಎಂಬತ್ತೆರಡು ಕೋಟಿ, ಸಾಲಗಳು ರೂಪಾಯಿ ನೂರ ತೊಂಬತ್ತೆರಡು ಪಾಯಿಂಟ್ ಏಳು ಎಂಟು ಕೋಟಿ, ವಸೂಲಾತಿ ಶೇಕಡ ತೊಂಬತ್ತೈದು ಪಾಯಿಂಟ್ ಜೀರೋ ಎರಡು ಆಗಿರುತ್ತದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ರೂಪಾಯಿ ಒಂಬೈನೂರ ಎಂಬತ್ತೆರಡು ಪಾಯಿಂಟ್ ಐದು ನಾಲ್ಕು ಕೋಟಿ ವ್ಯವಹಾರ ನಡೆಸಿ ರೂಪಾಯಿ ಐದು ಕೋಟಿ ಏಳು ಒಂದು ಕೋಟಿ ಲಾಭ ಗಳಿಸಿರುತ್ತದೆ. ಸಂಘದ ದುಡಿಯುವ ಬಂಡವಾಳ ರೂಪಾಯಿ ಇನ್ನೂರ ಮೂವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಜೀರೋ ಕೋಟಿ ಆಗಿರುತ್ತದೆ. ಆಡಿಟ್ ವರ್ಗೀಕರಣದಲ್ಲಿ ಎ ತರಗತಿ ಇರುತ್ತದೆ. ಸಹಕಾರಿಯು ಮುಂದಿನ ದಿನಗಳಲ್ಲಿ ಇನ್ನೂ ನಾಲ್ಕು ಶಾಖೆಗಳನ್ನು ಆರಂಭಿಸಲು ಆಡಳಿತ ಮಂಡಳಿ ತೀರ್ಮಾನಿಸಿರುತ್ತದೆ. ಸಹಕಾರಿಯಲ್ಲಿ ಅರವತ್ತೊಂಬತ್ತು ಖಾಯಂ ಸಿಬ್ಬಂದಿಗಳು ಹಾಗೂ ಇತರ ಠೇವಣಾತಿ ಸಂಗ್ರಹಕಾರರಾಗಿ ನಲವತ್ತೇಳು ಮಂದಿ ಕಾರ್ಯನಿರ್ವಹಿಸುತ್ತಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನರಿಗೆ ಉದ್ಯೋಗ ನೀಡುವ ಚಿಂತನೆ ಆಡಳಿತ ಮಂಡಳಿಯದ್ದಾಗಿರುತ್ತದೆ. ಗ್ರಾಹಕರ ಸೇವೆ ಅನುಕೂಲಕ್ಕಾಗಿ ತ್ವರಿತ ಸಾಲ ಸೌಲಭ್ಯವನ್ನು ಜಾರಿಗೊಳಿಸಲಾಗಿದೆ. ಗ್ರಾಹಕರ ಅನುಕೂಲಕ್ಕಾಗಿ ಮತ್ತು ಸಹಕಾರಿಯ ಹಿತದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ಆನ್ಲೈನ್ ಮುಖಾಂತರ ಸೇವೆಯನ್ನು ಕೊಡುವ ಬಗ್ಗೆ ಆಡಳಿತ ಮಂಡಳಿ ಯೋಜನೆ ಹಾಕಿಕೊಂಡಿರುತ್ತದೆ. ಸಹಕಾರಿಯ ವತಿಯಿಂದ ಉನ್ನತ ವ್ಯಾಸಂಗಕ್ಕಾಗಿ ಸದಸ್ಯರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ನೀಡಲಾಗುತ್ತಿದೆ. ಉನ್ನತ ವ್ಯಾಸಂಗಕ್ಕಾಗಿ ಸಹಕಾರಿಯಲ್ಲಿ ಎಲ್ಲ ಸೌಲ ಸಾಲದ ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಸದಸ್ಯರ ಅನುಕೂಲಕ್ಕಾಗಿ safe deposit locker, R T G S, NEFT ಮತ್ತು ಎಸ್ ಎಂ ಎಸ್ ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಇ ಸ್ಟ್ಯಾಂಪ್ ಸೌಲಭ್ಯವನ್ನು ಬಂಟ್ವಾಳ ಬೈಪಾಸ್ ಶಾಖೆಯಲ್ಲಿ ಅಳವಡಿಸಲಾಗಿದೆ. ಸಹಕಾರಿಯಲ್ಲಿ ಇನ್ನೂರ ನಲವತ್ತೊಂದು ಅಮೂಲ್ಯ ಸ್ವಸಹಾಯ ಸಂಘಗಳ ಗುಂಪಿದ್ದು, ಎರಡು ಸಾವಿರದ ಇನ್ನೂರ ಏಳು ಸದಸ್ಯರು ಸಕ್ರಿಯವಾಗಿ ವ್ಯವಹರಿಸಿದ್ದು, ಒಟ್ಟು ರೂಪಾಯಿ ಎಂಬತ್ಮೂರು ಲಕ್ಷ ಅರವತ್ತ್ಮೂರು ಸಾವಿರದ ಅರವತ್ತೆರಡು ಪಾಯಿಂಟ್ ಎಂಟು ಜೀರೋ ಉಳಿತಾಯವನ್ನು ಮಾಡಿರುತ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಗುಂಪುಗಳಿಗೆ ರೂಪಾಯಿ ಒಂದು ಕೋಟಿ ಅರವತ್ತಾರು ಲಕ್ಷ ತೊಂಬತ್ತೈದು ಸಾವಿರ ಸಾಲವನ್ನು ನೀಡಿದ್ದು, ರೂಪಾಯಿ ಒಂದು ಕೋಟಿ ಅರವತ್ತಾರು ಲಕ್ಷ ಎಪ್ಪತ್ತೈದು ಸಾವಿರದ ಆರುನೂರ ಎಂಬತ್ತೇಳು ಮರುಪಾವತಿ ಸಂದಾಯ ಮಾಡಿ ವರ್ಷಾಂತ್ಯಕ್ಕೆ ರೂಪಾಯಿ ಎರಡು ಕೋಟಿ ಮೂರು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಎಪ್ಪತ್ತ್ಮೂರು ಹೊರಬಾಕಿ ಇರುತ್ತದೆ. ಸಹಕಾರಿಯ ಸಾಮಾನ್ಯ ಕ್ಷೇಮ ನಿಧಿಯಿಂದ ಸದಸ್ಯರ ವೈದ್ಯಕೀಯ ಚಿಕಿತ್ಸೆಗೆ ರೂಪಾಯಿ ಮೂರು ಲಕ್ಷ ಅರವತ್ತೊಂದು ಸಾವಿರವನ್ನು ನೀಡಲಾಗಿದೆ. ದೇವಸ್ಥಾನ ದೈವಸ್ಥಾನ ಜೀರ್ಣೋದ್ಧಾರದ ಬಗ್ಗೆ ರೂಪಾಯಿ ಒಂದು ಕೋಟಿ ತೊಂಬತ್ತೆಂಟು ಸಾವಿರವನ್ನು ಸಪ್ತಾಹ ಮತ್ತು ಸಂಘ ಸಂಸ್ಥೆಗಳಿಗೆ ರೂಪಾಯಿ ಮೂರು ಮೂರು ಲಕ್ಷ ತೊಂಬತ್ನಾಲ್ಕು ಸಾವಿರದ ಐನೂರು ಸಹಾಯಧನವನ್ನು ನೀಡಲಾಗಿದೆ. ಸಿಬ್ಬಂದಿಗಳಿಗೆ ಆರೋಗ್ಯ ವಿಮೆ ಸೌಲಭ್ಯವನ್ನು ನೀಡಲಾಗಿದೆ. ರೂಪಾಯಿ ಹತ್ತು ಸಾವಿರ ಮೇಲ್ಪಟ್ಟ ನೇರ ಠೇವಣಿದಾರರಿಗೆ ರೂಪಾಯಿ ಒಂದು ಲಕ್ಷ ಮೊತ್ತದ ಅಪಘಾತ ವಿಮೆಯನ್ನು ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಪ್ರಸ್ತುತ ಸದಸ್ಯರಿಗೆ ಸರ್ಕಾರದ ಯಶಸ್ವಿನಿ ಆರೋಗ್ಯ ರಕ್ಷಣಾ ಸೌಲಭ್ಯವನ್ನು ಯೋಜನೆ ನೀಡಲಾಗುತ್ತಿದೆ. ತಾರೀಕು ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆದಿತ್ಯವಾರ.
ಪಾಯಿಂಟ್ ಫೈವ್ ಫೈವ್ ಈ ಸರಿ ಫೈವ್ ಪಾಯಿಂಟ್ ಸೆವೆನ್ ಲಾಭಾಂಶ.
ಇದೇನು ಸ್ಪೆಷಲ್ ಇದು?
ಈಗ ಎಷ್ಟು ಜ- ಅಂದ್ರೆ ಆ- ಆವಾಗ ಎಷ್ಟು ಬ್ರಾಂಚ್ ಇತ್ತು, ಇವಾಗ ಎಷ್ಟು ಬ್ರಾಂಚ್ ಆಗಿದೆ?
ಬ್ಯಾಂಕಿನ ಸ್ವಂತ. ಆವಾಗ ಒಂಬತ್ತು ಒಂಬತ್ತು ಬ್ರಾಂಚ್, ಈಗ ಹದಿನಾರು ಬ್ರಾಂಚ್ ಒಟ್ಟು. ಮತ್ತು ಐದು ಬ್ರಾಂಚಿಗಳನ್ನು ನಾವು ಸ್ವಂತ ಅದು ಪರ್ಚೇಸ್ ಮಾಡಿದ್ದೇವೆ. ಮತ್ತು ಡಿವಿಡೆಂಡ್ಸ್ ಹಾಗೆ ವರ್ಷ ವರ್ಷ ನಾವು ಹೆಚ್ಚುವರಿ ಕೊಡ್ತಾ ಇದ್ದೇವೆ. ಮತ್ತು ಸ್ವಲ್ಪ ನಾವು ಎಲ್ಲ ಶಾಖೆಗಳನ್ನು ಸ್ವಲ್ಪ ಅಪ್ಗ್ರೇಡ್ ಮಾಡ್ತಾ ಇದ್ದೇವೆ ಈಗ ವಾಸ್ತವಿಕ ಇದಕ್ಕೆ.
ಡಿಜಿಟಲ್ ಯಾವಾಗ ಇದು?
ಡಿಜಿಟಲ್ ಈಗ ನೆಕ್ಸ್ಟ್ ಇದಕ್ಕೆ ನಾವು ಯೋಚನೆ ಮಾಡ್ತಾ ಇದ್ದೇವೆ. ನೆಕ್ಸ್ಟ್ ಇದಕ್ಕೆ ನೆಕ್ಸ್ಟ್ ಅದಕ್ಕೆ ಬಂದಾಗ.
ಅಂದ್ರೆ ಈಗ ಸೊಸೈಟಿಗೆ ಬೇರೆ ಸಾಫ್ಟ್ವೇರ್ ಇದೆಯಲ್ಲ, ಈಗ ಡಿಜಿಟಲ್ ಮಾಡಲಿಕ್ಕೆ.
ಹಾಂ.
ಈಗ ಸರ್ಕಾರಿ ಅಂತ ಹೇಳಿದ್ರೆ ಸರ್ಕಾರಿ ಬ್ಯಾಂಕ್ಗಳ ವ್ಯವಸ್ಥೆ ಇದಕ್ಕೆ ಅದು ಅಪ್ಲೈ ಆಗುತ್ತಾ ಅಂತ ಹೇಳಿ ಅಂದ್ರೆ
ಇದಕ್ಕ ಇಲ್ಲ ಇಲ್ಲ ಇಲ್ಲ.
ಮತ್ತೆ.